ಹಾಯ್ ಫ್ರೆಂಡ್ಸ್, ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಬೇಗ ಸಿಗ್ತವೆ ಅಂತ ಹೇಳ್ತಾ ನಾನು ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ ಇವತ್ತಿಗೆ. ಇಲ್ಲಿ ರನ್ನಿಂಗಲ್ಲಿ ಸೋಮವಾರ 51 ಇದೆ. ಸೋಮವಾರ 51, ಮೂರು ಮನೆ ತೆಳಗೆ ಬಂದರೆ 47, 47, ಮೂರು ಮನೆ ತೆಳಗೆ ಬಂದರೆ 83. ಈಗ ಮೂರು ಮನೆ ತೆಳಗೆ ಬಂದರೆ ಇಲ್ಲಿ ನಮಗೆ ಫಿಗರ್ ಬೇಕು. ಇಲ್ಲಿ ನೋಡಿ, 51 ಅದೇ ವಾರ ನಾಲ್ಕನೇ ಮಾರ್ಕೆಟಲ್ಲಿ 51 ಇರುತ್ತೆ. ಇವು 5 ಓಪನ್ ಇದ್ದರೆ 5 ಓಪನ್ ಇರುತ್ತೆ. ಇಲ್ಲಿ ಸೆಕೆಂಡ್ ಸೆಟ್ 47ಕ್ಕೆ ಬಂದಾಗ ಅದೇ ವಾರ ಮೂರನೇ ಮಾರ್ಕೆಟಲ್ಲಿ ನಮಗೆ ಇವು 4 ಓಪನ್, 47ರ 4 ಓಪನ್ ಇದ್ದರೆ ನಮಗೆ 4 ಟೋಟ್ಲ್ ಇರುತ್ತೆ, 86, 4 ಟೋಟ್ಲ್ ಇರುತ್ತೆ, 86 4 ಟೋಟ್ಲು. ಇಲ್ಲಿ ನಮಗೆ 83ಕ್ಕೆ ಬಂದಾಗ 8 ಓಪನ್ ಇದ್ದರೆ ಪಕ್ಕದಲ್ಲೇ 2 ವಾರಕ್ಕೆ 8 ಪ್ಲಸ್ ಇರುತ್ತೆ. 5 ಓಪನು 5 ಓಪನು 4 ಓಪನ್ 4 ಟೋಟ್ಲು ಆಯಿತು. 8 ಓಪನ್ 8 ಪ್ಲಸ್ ಆಯಿತು. ಈಗ ಉಳಿದಿರೋದು ನಮಗೆ ಕ್ಲೋಸ್ ಅಷ್ಟೇ. ಅಂದರೆ ಇಲ್ಲಿ ಯಾವುದು ಓಪನ್ ಬರುತ್ತೆ ಅದೇ ಕ್ಲೋಸ್ ಆಗಬೇಕು, ಯಾವುದು ಓಪನ್ ಬರುತ್ತೆ ಅದೇ ಕ್ಲೋಸ್ ಆಗಬೇಕು. ಇಲ್ಲಿ ನೋಡಿ, ಒಂದು ಓಪನ್ ಬಂತಂದರೆ ಒಂದೇ ಕ್ಲೋಸು, 0 ಓಪನ್ ಬಂತಂದರೆ 0 ಕ್ಲೋಸು, 2 ಅಂತಂದರೆ 2 ಕ್ಲೋಸು, 3 ಬಂತಂದರೆ 3 ಕ್ಲೋಸು, 4 4 5 6 open 6 close, 7 open 7 close, 8 open 8 close, 9 open 9 close. ಇಷ್ಟು ಅಂಕೆ ನಮಗೆ ಬರ್ತವೆ. ಅಂದರೆ 0 ಪ್ಲಸ್ ಎಲ್ಲವು. ಯಾವುದು ಓಪನ್ ಬರುತ್ತೆ ಅದೇ ಕ್ಲೋಸ್ ಆಗಬೇಕು ಒಂದೇ ಮನೆಗೆ. ನಾನಿಲ್ಲಿ ನಿಮಗೆ ಸುಮ್ಮನೆ ಅಂದಾಜಲ್ಲಿ ಹೇಳ್ತೀನಿ ಯಾವ್ದು ಆಡ್ಕೋಬೋದು ಅಂತ. ಇಲ್ಲಿ ನೋಡಿ 17 ಇದೆ, 1 2 3 4ನೇ ಮನೆಗೆ ಇಲ್ಲಿ ಬಂದರೆ 14 ಇದೆ. ಸ್ಟಡಿ ತ್ರೀ ಡೌನ್. ಇದಕ್ಕೆ ಏನಂದರೆ ಸ್ಟಡಿ ತ್ರೀ ಡೌನ್ ಅಂತಂದರೆ 11 ಬರುತ್ತೆ. 11 ಆಡ್ಕೋಬೋದು ನೀವು. ಅಥವಾ ನೀವು ಬೇರೆ ಯಾವುದಾದ್ರೂ ಓಪನ್ ಅಥವಾ ಕ್ಲೋಸ್ ಇತ್ತಂದರೆ, ಟೋಟ್ಲ್ ಇತ್ತಂದರೆ ಯಾವುದೋ ಒಂದು 10 ಅಂಕದಲ್ಲಿ ಒಂದು ಅಂಕೆನ ಇವತ್ತು ಆಡ್ಬೋದು. ಯಾವ ಓಪನ್ ಬರುತ್ತೆ ಅದೇ ಕ್ಲೋಸ್ ಆಗುತ್ತೆ, ಯಾವ ಓಪನ್ ಅದೇ ಕ್ಲೋಸು. ಇಲ್ಲಿ ನೋಡಿ, ನಿಮಗೆ ಸಿಂಪಲಾಗಿ ಒಂದು ತೋರಿಸ್ತೇನೆ ಯಾವ ರೀತಿ ಬಂದಿರುತ್ತೆ ಅಂತ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಲಾಸ್ಟಲ್ಲಿ 51 ಇದೆ, ಇಲ್ಲಿ 62 ಇದೆ. ಇದು ಒಂದು ಕ್ಲೋಸು, ಇಲ್ಲಿ 9 ಕ್ಲೋಸು, 7 ಕ್ಲೋಸು, ಇಲ್ಲಿ 2 ಕ್ಲೋಸು. ಈ ಕ್ಲೋಸ್ ಅಪೋಸಿಟ್ ಓಪನ್ ಇರುತ್ತೆ 6ದು. ಇಲ್ಲಿ 19ರದು 9ಕ್ಕೆ ಕ್ಲೋಸ್ ಅಪೋಸಿಟ್ ಕ್ಲೋಸ್ ಇರುತ್ತೆ, ಓಪನ್ ಆಯ್ತು, ಕ್ಲೋಸ್ ಆಯಿತು. ಈಗ ಇಲ್ಲಿ 7ರದ್ದು ಕ್ಲೋಸ್ ಅಪೋಸಿಟ್ ಟೋಟ್ಲ್ ಇರುತ್ತೆ. ಇಲ್ಲಿ ಯಾವ ಕ್ಲೋಸ್ ಇರುತ್ತೆ ಅದೇ ಅಪೋಸಿಟ್ ಪ್ಲಸ್ ಬಂದತ್ತೆ. ಆ ಥರ ಇದೂ ಸಹಿತ ಚೆನ್ನಾಗಿದೆ ಇವತ್ತಿನ ಗೇಮು. 0 ಪ್ಲಸ್ ಮೇಲೆ ಇರುತ್ತೆ ಎಲ್ಲ. ಅದರಲ್ಲಿ 11 ಅಷ್ಟೇ ಹೇಳಿದ್ದೀನಿ ನಾನು. ನೀವು ಯಾವ್ದನ್ನು ಓಪನ್ ಕ್ಲೋಸ್ ಇತ್ತಂದರೆ ಆಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.